ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಪೂರ್ವ ಈಶಾನ್ಯದ ಬಾಗಿಲು ಅಥವಾ ಪೂರ್ವದ ಬಾಗಿಲು ಒಂದೇ ಬಾಗಿಲು ಆಗುತ್ತಾ ಮನೆಗೆ, ಅದನ್ನು ಯಾವ ರೀತಿ ಪೂರ್ವ ಈಶಾನ್ಯದ ಬಾಗಿಲು ಒಂದೇ ನಡೆಯುತ್ತೆ ಅಥವಾ ಒಂದನ್ನೇ ಇಟ್ಕೊಂಡ್ರೆ ನಮ್ಗೆ ರಿಸಲ್ಟ್ ಬರುತ್ತೆ ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸ್ಲಿಕ್ಕೆ ಬಯಸ್ತೇನೆ. ಏನು ಅಂತಂದರೆ, ಯಾವುದೇ ಒಂದು ಮನೆಗೆ ಎರಡೆರಡು ಬಾಗಿಲು ಕೊಡೋದು ಕೆಲವೊಂದು ಜಾಗಗಳಲ್ಲಿ ತುಂಬ ಕಷ್ಟ ಆಗುತ್ತೆ, ಮತ್ತು ಕೆಲವೊಬ್ಬರು ಕೊಡೋದಕ್ಕೂ ಆಗೋದಿಲ್ಲ. ಏನು ಎರಡೆರಡು ಬಾಗಿಲು ಕೊಡಬೇಕಲ್ವಾ, ಎರಡೆರಡು ಬಾಗಿಲು ಕೊಡೋದಕ್ಕೆ ತುಂಬ ಎಕ್ಸ್ಪೆನ್ಸಸ್ಸು ಆಗುತ್ತೆ. ಇವತ್ತು ಒಂದು ಬಾಗಿಲು ಮಾಡಿಸೋದಕ್ಕೆ ಕಡಿಮೆ ಅಂದರೆ ಒಂದು 50ರಿಂದ 1 ಲಕ್ಷ ಆಗುತ್ತೆ. ಅಂಥ ಸಮಯಗಳಲ್ಲಿ ಕಂಪಲ್ಸರಿ ಎರಡು ಬಾಗಿಲು ಕೊಡಬೇಕಾ? ಎರಡು ಬಾಗಿಲು ಕೊಡೋದ್ರಿಂದ ನಮಗೆ ಖರ್ಚು ಜಾಸ್ತಿ ಬರುತ್ತೆ. ಮತ್ತು ಕೆಲವೊಬ್ರು ಹೇಳ್ತಾರೆ ಉತ್ತರಕ್ಕೂ ಒಂದು ಬಾಗಿಲು ಕೊಡಬೇಕು, ಪೂರ್ವಕ್ಕೂ ಒಂದು ಬಾಗಿಲು ಕೊಡಬೇಕು ಅಂತ, ಅಥವಾ ಪೂರ್ವ ಈಶಾನ್ಯಕ್ಕೂ ಕೊಡಬೇಕು, ಉತ್ತರ ಈಶಾನ್ಯಕ್ಕೂ ಕೊಡಬೇಕು ಅಂತ ಕೆಲವರು ಗೊಂದಲ ಸೃಷ್ಟಿ ಮಾಡ್ತಾರೆ. ಹಾಗಾಗಿ ಯಾವ ಕಡೆಗೆ ಎರಡು ಬಾಗಿಲು ಕೊಡಬೇಕು ಅಥವಾ ಒಂದೇ ಬಾಗಿಲು ನಡೆಯುತ್ತಾ, ಪೂರ್ವ ಈಶಾನ್ಯದ ಬಾಗಿಲು ಅಥವಾ ಪೂರ್ವದ ಬಾಗಿಲು ಒಂದೇ ಇಟ್ಕೊಂಡ್ರೆ ಆಗುತ್ತಾ ಅನ್ನೋದು ನಿಮಗೆ ಈ ದಿನ ಅದರ ಕ್ಲಾರಿಟಿ ಕೊಡ್ತೇನೆ. ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದು ಈಶಾನ್ಯ, ಇದು ಆಗ್ನೇಯ, ಇದು ವಾಯುವ್ಯ, ಇದು ನೈಋತ್ಯ. ಒಂದು ಪೂರ್ವದ ರಸ್ತೆಯ ಮನೆಯೇ ಅಥವಾ ಉತ್ತರದ ರಸ್ತೆ ಮನೆಯೇ ಇರ್ಬೋದು. ನೀವು ಯಾವ ರಸ್ತೆ ಇದ್ದರೆ ಅದನ್ನು ನೋಡ್ಕೊಂಡು ನೀವು ಬಾಗಿಲು ಕೊಟ್ಕೊಳ್ಬೇಕು. ಅದರ ಮೇಲೆ ಒಂದು ವಿಚಾರ ಏನು ಅಂತಂದರೆ, ನೀವು ಪೂರ್ವದ ರಸ್ತೆ ಇದೆ, ನಾವು ಪೂರ್ವಕ್ಕೆ ಒಂದೇ ಬಾಗಿಲು ಕೊಟ್ಕೊಳ್ತೀವಿ, ನಮಗೆ ಉತ್ತರ ಬಾಗಿಲು ಅವಶ್ಯಕತೆ ಇಲ್ಲ ಅಂತ ನೀವು ತಿಳ್ಕೊಂಡು ಮಾಡ್ಲಿಕ್ಕೆ ಹೊರಡ್ತೀರಾ, ಅಥವಾ ನಿಮ್ಗೆ ಯಾರಾದರೂ ಹೇಳ್ತಾರೆ, ವಾಸ್ತುವರೇ ಆಗ್ಬೋದು ಇಲ್ಲ ಮೇಸ್ತ್ರಿನೇ ಆಗ್ಬೋದು, ನಿಮ್ಮ ಅನುಭವಕ್ಕೆ ಬಂದಿರ್ಬೋದು, ನಾವು ಒಂದೇ ಬಾಗಿಲ ಇಟ್ಕೊಂಡು ನಾವು ಮಾಡ್ಕೊಳ್ಬೋದಲ್ಲ, ಯಾಕೆ ಎರಡೆರಡು ಬಾಗಿಲು ಅಂತಲೂ ನಿಮಗೆ ಗೊಂದಲಗಳಾಗುತ್ತೆ. ಅಂಥ ಸಮಯಗಳಲ್ಲಿ ಏನು ಮಾಡಬೇಕು ಅಂತಂದರೆ, ನೋಡಿ, ಇದು ಪೂರ್ವದ ರಸ್ತೆ ಇರುತ್ತೆ, ನೀವು ಪೂರ್ವ ಈಶಾನ್ಯಕ್ಕೆ ಒಂದೇ ಬಾಗಿಲು ಸಾಕು ನಮಗೆ ಅಂತ ನೀವು ಡಿಸೈಡ್ ಆಗ್ತೀರ. ಅದು ಸರಿನೇ. ಎರಡು ಬಾಗಿಲು ಮಾಡೋದು ತುಂಬ ಖರ್ಚಾಗುತ್ತೆ, ಸಮಸ್ಯೆ ಆಗುತ್ತೆ, ಅಥವಾ ದುಂದು ವೆಚ್ಚ ಆಗುತ್ತೆ. ಮತ್ತು ಅದಕ್ಕೆ ಸೇಫ್ಟಿ ಡೋರ್ಸು ಮಾಡಬೇಕಾಗುತ್ತೆ. ಎರಡೆರಡು ಡೋರ್ ಇಟ್ಟಾಗ ಅಕಸ್ಮಾತ್ ಹೊರಗಡೆ ಒಂದಿನ, 2 ದಿನ, 3 ದಿನ ಎಲ್ಲಾದರೂ ಟ್ರಾವೆಲ್ ಹೋದಾಗ, ಟ್ರಿಪ್ಗಳು ಹೋದಾಗ ಎರಡೆರಡು ಬಾಗಿಲಿದ್ರೆ ಮನೆಗೆ ಸೇಫ್ಟಿ ಇರಲ್ಲ ಅಂತಲೂ ಅದನ್ನು ಕೆಲವರು ಇಡೋದಕ್ಕಾಗೋದಿಲ್ಲ. ಆದರೆ ಯಾವ ಟೈಮಲ್ಲಿ ಎರಡು ಬಾಗಿಲು ಇಡಲೇಬೇಕು ಅನ್ನೋದು ಇಂಪಾರ್ಟೆಂಟು, ಮತ್ತು ಒಂದೇ ಬಾಗಿಲು ಯಾವ ಟೈಮಲ್ಲಿ ನಮ್ಗೆ ಒಂದೇ ಬಾಗಿಲು ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಇದು ತುಂಬ ಮುಖ್ಯವಾದ ವಿಚಾರ, ತುಂಬ ಇಂಪಾರ್ಟೆಂಟ್ ಟಾಪಿಕ್ಕು. ಹಾಗಾಗಿ ಈ ಥರದ ವಿಚಾರಗಳನ್ನ ವಾಸ್ತು ವಿಚಾರದಲ್ಲಿ ಇದುವರೆಗೂ ಯಾರೂ ಹೇಳಿರಲ್ಲ ಅಂತ ನಾನು ಭಾವಿಸ್ತೇನೆ. ಇದು ತುಂಬ ಇಂಪಾರ್ಟೆಂಟ್ ಟಾಪಿಕ್ಕು. ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ. ನಿಮಗೆ ಒಂದು ಬಾಗಿಲು, ಒಂದೇ ಸಿಂಗಲ್ ಬಾಗಿಲು, ಪೂರ್ವ ಈಶಾನ್ಯದ ಬಾಗಿಲು, ಪೂರ್ವದ ಬಾಗಿಲು ಯಾವ ಟೈಮಲ್ಲಿ ಕೊಟ್ಕೊಳ್ಬೇಕು ಅಥವಾ ಎರಡು ಬಾಗಿಲನ್ನು ಯಾವ ಟೈಮಲ್ಲಿ ಕೊಟ್ಕೊಳ್ಬೇಕು ಅನ್ನೋದು ನಿಮಗೆ ಪರಿಪೂರ್ಣವಾಗಿ ಅರ್ಥ ಆಗುತ್ತೆ. ಅದೇ ರೀತಿ ನಮ್ಮ ಇರಾವಾಸ್ತು ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ನೋಡಿ, ನೀವು ಒಂದೇ ಬಾಗಿಲು ಕೊಡೋದೇ ಆದರೆ ನಿಮ್ಮ ರಸ್ತೆ ಪೂರ್ವದ ರಸ್ತೆನೇ ಆಗಿರಬೇಕು. ಪೂರ್ವದ ರಸ್ತೆನೇ ಆಗಿದ್ದು ನಿಮ್ಮದು ಪಕ್ಕಾ 90 ಡಿಗ್ರಿಗೆ ಡಿಗ್ರೀಸ್ ವೈಸು ಜಾಗ ಇರಬೇಕು. ನಿಮ್ಮ ಫ್ಲ್ಯಾಟು 90 ಡಿಗ್ರಿಗೆ ಇರಬೇಕು. ನಿಮ್ಮ ಸೈಟ್ ಏನಿದೆ ಅದು ಪಕ್ಕಾ 90 ಡಿಗ್ರಿಗೆ ಇರಬೇಕು. ಅಥವಾ ಒಂದು 5 ಡಿಗ್ರಿ 95 ಇರ್ಬೋದು ಈ ಕಡೆಗೆ, ಅಥವಾ 5 ಡಿಗ್ರಿ ಆ ಕಡೆ 85 ಇರ್ಬೋದು. 5 ಡಿಗ್ರಿ ಡಿಫರೆನ್ಸ್ ಆದರೂ ತೊಂದರೆ ಇಲ್ಲ. 90 ಡಿಗ್ರಿಗೆ ಪಕ್ಕಾ ಇದ್ದರೆ ತುಂಬ ಒಳ್ಳೆಯದು. ಇಂಥ ಸಮಯಗಳಲ್ಲಿ ಪೂರ್ವದ ರಸ್ತೆನೇ ಇದ್ದು, ಪೂರ್ವದ ರಸ್ತೆಗೆ 90 ಡಿಗ್ರಿಗೆ ನಿಮ್ಮ ಜಾಗ ಇದ್ದು, 5 ಡಿಗ್ರಿ ಆ ಕಡೆ ಈ ಕಡೆ ಆಗಿದ್ರೂ ಪರವಾಗಿಲ್ಲ. ಅಂಥ ಟೈಮುಗಳಲ್ಲಿ ನೀವು ನಿಮ್ಮ ಮನೆಗೆ ಪೂರ್ವದ ಬಾಗಿಲು ಅಥವಾ ಪೂರ್ವ ಈಶಾನ್ಯದ ಬಾಗಿಲು ಒಂದೇ ಬಾಗಿಲು ಸಾಕು, ಎರಡು ಬಾಗಿಲಿನ ಅವಶ್ಯಕತೆ ಇರೋದಿಲ್ಲ. ನೀವು 90 ಡಿಗ್ರಿಗಿದೆ, ನಂದು ಪಕ್ಕ ಇದೆ, ನನ್ನ ರಸ್ತೆಗೆ ಡೋರ್ ಇದೆ, ನಾನು ಪೂರ್ವದ ರಸ್ತೆನೇ ಪೂರ್ವದ ಡೋರೇ ಇಟ್ಕೊಳ್ತೀನಿ ಅನ್ನೋದೇ ಆದರೆ, ಜಾಗ ಡಿಗ್ರೀಸ್ ವೈಸ್ ಇದ್ದಾಗ ನೀವು ಒಟ್ಟು ಜಾಗಕ್ಕೆ ಪಾರ್ಟೇಷನ್ ಮಾಡಿ ಸೆಂಟ್ರಿಗೆ ಕೊಟ್ಟರೆ ಅವಾಗ ನಿಮಗದು ರಾಂಗ್ ಆಗುತ್ತೆ. ಈ ಹಾಲ್ಗೆ ಏನಿದೆ, ಈ ಪಾರ್ಟೇಷನ್ ಕಿಚನ್ ಆಗ್ನೇಯದಲ್ಲಿ ಬಂದೇ ಬರುತ್ತೆ. ಈ ಹಾಲ್ ಪಾರ್ಟೇಷನ್ ಏನಿರುತ್ತೆ ಅದನ್ನು ಮಿಡ್ಡಲ್ ಮಾಡಿ ಸೆಂಟ್ರಿಗೆ ಇಟ್ಕೊಳ್ಳಿ. ಅವಾಗ ಅದು ನಿಮಗೆ ಪೂರ್ವದ ಬಾಗಿಲು ಆಗುತ್ತೆ, ಒಟ್ಟು ಜಾಗಕ್ಕೆ ಪೂರ್ವ ಈಶಾನ್ಯದ ಬಾಗಿಲಾಗುತ್ತೆ, ಈ ಹಾಲ್ಗೆ ಪೂರ್ವದ ಬಾಗಿಲಾಗುತ್ತೆ. ಅಥವಾ ನೀವು ಪೂರ್ವ ಈಶಾನ್ಯಕ್ಕೆ ಇಟ್ಕೊಳ್ತೀರಾ, ತೊಂದರೆ ಇಲ್ಲ, ಪೂರ್ವ ಈಶಾನ್ಯಕ್ಕೂ ಇಟ್ಕೊಳ್ಬೋದು. ಅದನ್ನು ಬಿಟ್ಟು ನೀವು ಒಟ್ಟು ಮನೆಗೆ ಸೆಂಟ್ರಿಗೆ ಇಟ್ಟರೆ ನಿಮ್ಮ ಮನೆಗೆ ಈ ಪಾರ್ಟೇಷನ್ಗೆ ಹಾಲಲ್ಲಿ ಅದು ಪೂರ್ವ ಆಗ್ನೇಯದ ಡೋರ್ ಆಗುತ್ತೆ. ಅಂಥ ಟೈಮಲ್ಲಿ ಈ ಥರ ಡೋರ್ಸ್ ಇಡಬಾರ್ದು. ಡೋರು ಒಟ್ಟು ಹಾಲ್ನ ಸೆಂಟರ್ ಭಾಗ ಅಥವಾ ಪೂರ್ವ ಈಶಾನ್ಯದ ಬಾಗಿಲು ಮಧ್ಯಭಾಗದಲ್ಲಿ ಇಟ್ಕೊಳ್ಳಿ, ಅದು ಒಂದೇ ಬಾಗಿಲು ಸಾಕು. ನಿಮಗೆ ಎರಡೆರಡು ಬಾಗಿಲಿನ ಅವಶ್ಯಕತೆ ಇರೋದಿಲ್ಲ. ಯಾಕೆ ಹೇಳ್ತೀನಿ ಅಂತಂದರೆ, ಈಗ ಒಂದು ಬಾಗಿಲು ಮಾಡಿಸೋದಕ್ಕೆ 50ರಿಂದ 1 ಲಕ್ಷ ಖರ್ಚು ಬರುತ್ತೆ. ಅದನ್ನು ಪಾಲಿಶ್ ಮಾಡಿಸ್ಬೇಕು, ಅದಕ್ಕೆ ಸೇಫ್ಟಿ ಡೋರ್ ಮಾಡಬೇಕು, ಅದೆಲ್ಲ ತುಂಬ ಕಷ್ಟ ಆಗುತ್ತೆ, ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಲ್ಲದೆ ಎಲ್ಲ ಜಾಗಗಳಲ್ಲೂ ಎರಡೆರಡು ಬಾಗಿಲು ಕೊಡೋದಕ್ಕೆ ಜಾಗಗಳೇ ಇರೋದಿಲ್ಲ. ಈ ಕಡೆ ಒಂದೂವರೆ ಬಿಟ್ಟಿರ್ತಾರೆ, ಈ ಕಡೆ ಒಂದು 3 ಅಡಿ ಬಿಟ್ಟಿರ್ತಾರೆ. ಉತ್ತರಕ್ಕೆ ಬಾಗಿಲು ಹೆಂಗೆ ಕೊಡೋದಕ್ಕಾಗುತ್ತೆ? ಆಗೋದಿಲ್ಲ. ಅಂಥ ಸಮಯಗಳಲ್ಲಿ ಡಿಗ್ರೀಸ್ಗಿದ್ದು ನಾನು ಹೇಳಿರೋ ರೀತಿ ವಾಸ್ತು ಪ್ರಕಾರ ಇದ್ದರೆ ನೀವು ಒಂದೇ ಬಾಗಿಲು ಕೊಟ್ಕೊಳ್ಬೋದು. ಅದು ನಿಮಗೆ ಕೆಲವರು ಗೊಂದಲ ಆಗ್ಬೋದು, ಏನಪ್ಪ ಹಿಂಗೆ ಹೇಳ್ತಾರೆ ಅಂತ. ಆಗಿದ್ರೆ ಇದುವರೆಗೂ ನೀವು ನೋಡ್ದಂಗೆ ಪ್ರಾಕ್ಟಿಕಲ್ ಆಗಿ ಎಷ್ಟೋ ಮನೆಗಳು, ಎಷ್ಟೋ ಹಳ್ಳಿಗಳಲ್ಲೇ ಆಗ್ಬೋದು, ಎಷ್ಟೋ ಟೌನ್ಗಳಲ್ಲೇ ಆಗ್ಬೋದು, ಸಿಟಿಗಳಲ್ಲೇ ಆಗ್ಬೋದು, ಎಲ್ಲರ ಮನೆಗೂ ಎರಡೆರಡು ಬಾಗಿಲು ಇದೆಯಾ?
ಅದನ್ನು ನೀವು ಆಲೋಚನೆ ಮಾಡಬೇಕಾಗುತ್ತೆ. ಯಾರ ಮನೆಗೂ ಈಗೆಲ್ಲ ವಾಸ್ತು ಅವರು ಎರಡೆರಡು ಬಾಗಿಲುಗಳು ಮಾಡಿಸ್ತಾ ಇದ್ದಾರೆ. ಅದು ಮಾಡಿಸೋದಕ್ಕೂ ಬೇರೆ ಬೇರೆ ಕಾರಣಗಳಿದೆ. ಡಿಗ್ರೀಸ್ ವೈಸ್ ಡಿಫ್ರೆನ್ಸ್ ಇದ್ದಾಗ, ಪಾರ್ಟಿಷನ್ಸ್ ಡಿಫ್ರೆನ್ಸ್ ಇದ್ದಾಗ ಅದು ಬೇರೆ ರೀತಿಲಿ ಆಗುತ್ತೆ. ಆದರೆ ನಿಮ್ಮದು ಒಂದು ಮನೆ ಸಿಂಗಲ್ ಹೌಸ್ ಇದ್ದಾಗ ಅಥವಾ ಒಂದು ಬಾಡಿಗೆ ಮನೆನೋ ಸ್ವಂತ ಮನೆ ಇದ್ದಾಗ, ಡಿಗ್ರೀಸ್ ವೈಸ್ ಇದ್ದಾಗ ಎರಡು ಬಾಗಿಲಿನ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಜಾಗಕ್ಕೆ ಅನುಕೂಲ ಇಲ್ಲ ಅಂದಾಗ, ನೀವು ಮಾಡೋದಕ್ಕೆ ಸೆಟ್ ಬ್ಯಾಕ್ಸ್ ಜಾಸ್ತಿ ಇಲ್ಲ ಮತ್ತು ನಾವು ಅಷ್ಟೊಂದು ಬಳಕೆ ಮಾಡೋದಿಲ್ಲ ಅಂದಾಗ ಪೂರ್ವದ ಬಾಗಿಲು ಅಥವಾ ಪೂರ್ವ ಈಶಾನ್ಯದ ಬಾಗಿಲು ಒಂದೇ ಸಾಕು. ಯಾಕೆ ಅಂತಂದರೆ ಇವತ್ತು ನೀವು ಎಷ್ಟು ಕಡೆ ನೋಡಿ ಎಲ್ಲ ಒಂದೊಂದು ಬಾಗಿಲೇ ಇರೋದು, ಎಲ್ಲ ಎರಡೆರಡು ಬಾಗಿಲು ಮನೆಗಳು ತುಂಬ ರೇರು. ಇತ್ತೀಚೆಗೆ ಬಂದು ಎಲ್ಲ ಎರಡೆರಡು ಬಾಗಿಲುಗಳು ಕೆಲವರು ಇಕ್ಸ್ತಾ ಇದ್ದಾರೆ. ಅದು ವಾಸ್ತು ಪ್ರಕಾರ ಹೆಂಗಿರಬೇಕು? ಪೂರ್ವದ ಬಾಗಿಲಿದ್ರೆ ಪಶ್ಚಿಮದ ಬಾಗಿಲು ಇರ್ತಾ ಇತ್ತು ಹಿಂದಿನ ಕಾಲದಲ್ಲಿ, ಉತ್ತರ ಬಾಗಿಲಿದ್ರೆ ದಕ್ಷಿಣದ ಬಾಗಿಲು ಇರ್ತಾ ಇತ್ತು. ಎರಡೆರಡು ಬಾಗಿಲು, ಅದು ಹಿತ್ಲಕ್ಕೊಂದು ಬಾಗಿಲು ಓಡಾಡ್ಕೊಳೋದಕ್ಕೆ ಮನೆಯವರು ಮತ್ತೆ ಬಂದವರು ಓಡಾಡೋದಕ್ಕೆ ಒಂದು ಬಾಗಿಲು ಇರ್ತಾ ಇತ್ತು, ಅದು ಬೇರೆ ವಿಚಾರ. ಆದರೆ ಸ್ವಂತ ಮನೆಗಳು ಎಷ್ಟೋ ಮನೆಗಳಿಗೆ ಎರಡೆರಡು ಬಾಗಿಲು ಇಕ್ಕೋದಕ್ಕೆ ಆಗೋದಿಲ್ಲ. ಅವ್ರಿಗೆಲ್ಲ ಗೊಂದಲ, ಎಷ್ಟೋ ಜನಕ್ಕೆ ಗೊಂದಲ ಆಗ್ತಾ ಇರುತ್ತೆ. ಏನಪ್ಪ ವಾಸ್ತುವರೆಲ್ಲ ಬಂದು ಎರಡೆರಡು ಬಾಗಿಲು ಇಕ್ಸ್ತಾರೆ, ನನಗೆ ಅಷ್ಟು ಶಕ್ತಿನೇ ಇಲ್ಲ, ಅದನ್ನು ಮೇಂಟೈನ್ ಮಾಡೋದಕ್ಕಾಗಲ್ಲ, ಅವಶ್ಯಕತೆ ಇದೆಯಾ, ಇರಲೇಬೇಕಾ ಅನ್ನೋದು ಗೊಂದಲ ಆಗುತ್ತೆ. ಅದನ್ನು ನೀವು ಸುಮಾರು ಕಡೆ ನೀವೇ ನೋಡಿ, ನೀವು ಪ್ರಾಕ್ಟಿಕಲಾಗೆ ನೋಡಿ. ಈಗ ಎಷ್ಟೋ ಮನೆಗಳಿಗೆ ಒಂದೇ ಬಾಗಿಲು ಇರುತ್ತೆ, ಎರಡೆರಡು ಬಾಗಿಲು ಇರೋದಿಲ್ಲ. ಏನು ಎರಡು ಬಾಗಿಲಿಗೆ ತಾನೆ ಕುಬೇರ ಆಗೋಗೋದಿಲ್ಲ, ಅದು ಎಲ್ಲ ಜಾಗಗಳಿಗೂ ಅನ್ವಯಿಸೋದಿಲ್ಲ. ಎರಡು ಬಾಗಿಲು ಯಾವಾಗ ಇಡಬೇಕು? ಡಿಗ್ರೀಸ್ ವೈಸ್ ಡಿಫ್ರೆನ್ಸ್ ಇದ್ದಾಗ ಅಥವಾ ನಮ್ಮದೇ ಜಾಗಗಳಿದ್ದು ನಮ್ದು ಅಕಾಮಿಡೇಷನ್ ಇದ್ದಾಗ ಕೊಟ್ಕೊಬೋದು ಎರಡೆರಡು ಬಾಗಿಲು. ಆದ್ರೆ ಎರಡೆರಡು ಬಾಗಿಲಿನ ಅವಶ್ಯಕತೆನೇ ಇದೆಯಾ? ಎರಡು ಬಾಗಿಲು ಇಲ್ಲ ಅಂದರೆ ಜೀವನನೇ ಇಲ್ವಾ, ಜೀವನ ಮಾಡೋದಕ್ಕೆ ಆಗೋದಿಲ್ವಾ? ಆ ರೀತಿ ಏನಿಲ್ಲ. ಪೂರ್ವದ ಬಾಗಿಲು, ಪೂರ್ವ ಈಶಾನ್ಯದ ಬಾಗಿಲು ಡಿಗ್ರೀಸ್ ವೈಸ್ ಕರೆಕ್ಟ್ ಇದ್ದಾಗ ನೀವು ಒಂದೇ ಬಾಗಿಲು ಕೊಟ್ಕೊಳ್ಬೋದು. ಪೂರ್ವ ಈಶಾನ್ಯದ ಬಾಗಿಲೇ ಕೊಟ್ಕೊಳ್ಳಿ, ಏನೂ ಸಮಸ್ಯೆ ಆಗೋದಿಲ್ಲ, ಧೈರ್ಯವಾಗಿ ಕೊಟ್ಕೊಳ್ಬೋದು. ಅದು ವಾಸ್ತು ಪರವಾಗಿರ್ಬೇಕಷ್ಟೇ. ಮತ್ತು ಅದೊಂದ್ರ ಮೇಲೇ ಡಿಪೆಂಡ್ ಆಗೋದಕ್ಕೂ ಆಗೋದಿಲ್ಲ, ಬೇರೆ ಎಲ್ಲ ವಾಸ್ತುಗೂ ಬೇಕು. ನಾನು ಬಾಗಿಲನ್ನೊಂದು ಕರೆಕ್ಟಾಗಿ ಸೆಟ್ ಮಾಡಿಬಿಟ್ಟಿದ್ದೀನಿ, ಅದು ಇನ್ನು ಕೆಲವರು ಮಾಡ್ತಾರೆ 9 ಭಾಗ ಮಾಡಿ ಸೂರ್ಯಸ್ಥಾನ, ಚಂದ್ರಸ್ಥಾನ, ಮಂಗಳಸ್ಥಾನ, ಗುರುಸ್ಥಾನ, ಆ ರೀತಿ ಏನೂ ಇಲ್ಲ. ವಾಸ್ತು ವಿಚಾರದಲ್ಲಿ ಗ್ರಹಗಳನ್ನ ತರಬೇಡಿ, ಪಂಚಭೂತಗಳೇ ಬೇರೆ, ಗ್ರಹಗಳೇ ಬೇರೆ. ನೀವು ಆ ರೀತಿ ಭಾಗಗಳು ಮಾಡಿ ಇದೇ ಭಾಗದಲ್ಲಿ ಇಡಬೇಕು, 9 ಭಾಗ ಮಾಡಿ 5ನೇ ಭಾಗದಲ್ಲೇ ಇಡಬೇಕು, 4ನೇ ಭಾಗದಲ್ಲೇ ಇಡಬೇಕು, ಆ ಥರ ಏನಿಲ್ಲ. ಉಚ್ಚ ಸ್ಥಾನ ನೀಚ ಸ್ಥಾನ ಇದೆ, ಮತ್ತು ಕಾರ್ನರಲ್ಲಿ ಒಂದು 4 ಇಂಚು 9 ಇಂಚು ಪಿಂಜಿ ಬರಬೇಕಷ್ಟೇ. ಅಷ್ಟು ಬಿಟ್ಟರೆ ಅದನ್ನು ಇಂಥದೇ ಸ್ಥಾನದಲ್ಲಿ ಇಡಬೇಕು ಅಂತೇನಿಲ್ಲ. ಒಟ್ಟು ಜಾಗಕ್ಕೆ ಅರ್ಧದಿಂದ ಉತ್ತರಕ್ಕಿರಬೇಕು, ಆ ರೀತಿ ಮಾಡ್ಕೊಳ್ಳಿ. ಪೂರ್ವದ ಬಾಗಿಲು ಅಥವಾ ಪೂರ್ವ ಈಶಾನ್ಯದ ಬಾಗಿಲು ಒಂದೇ ನಡೆಯುತ್ತೆ. ಆ ರೀತಿ ಏನು ಎರಡೆರಡು ಬಾಗಿಲು ಇಕ್ಲೇಬೇಕು ಅನ್ನೋ ಉದ್ದೇಶ ಏನು ಇಲ್ಲ. ಆದರೆ ಕೆಲವೊಂದು ಜಾಗಗಳಿಗೆ ಕಂಡೀಷನ್ ಅಪ್ಲೈ ಆಗುತ್ತೆ, ಅದನ್ನು ನೋಡ್ಕೊಂಡು ಮಾಡ್ಕೊಳ್ಬೇಕು. ಅದನ್ನ ನೀವು ಉತ್ತರಕ್ಕೆ ಒಂದು ಒಳ್ಳೆ ವಿಂಡೋ ಕೊಟ್ಕೊಳ್ಳಿ, ಒಂದು ಗಾಳಿ ಬೆಳಕು ಚೆನ್ನಾಗಿ ಬರೋಂಗೆ ವಿಂಡೋ ಕೊಟ್ಕೊಳ್ಳಿ.
ಪೂರ್ವ ಈಶಾನ್ಯದ ಬಾಗಿಲು ಪೂರ್ವದ ಬಾಗಿಲು ಇಟ್ಟಾಗ ಉತ್ತರಕ್ಕೊಂದು ಒಳ್ಳೆ ದೊಡ್ಡದು ಒಂದು ವಿಂಡೋ ಕೊಟ್ಕೊಳ್ಳಿ. ಗಾಳಿ ಬೆಳಕು ಜಾಸ್ತಿ ಉತ್ತರದಿಂದ ಬರೋ ರೀತಿ ಮಾಡ್ಕೊಳ್ಳಿ. ಮತ್ತು ಉತ್ತರಕ್ಕೆ ಸೆಟ್ ಬ್ಯಾಕ್ ಬಿಟ್ಕೊಳ್ಬೇಕು. ದಕ್ಷಿಣಕ್ಕಿಂತ ಉತ್ತರಕ್ಕೆ ಒಂದಡಿ ಆದರೂ ಸೆಟ್ ಬ್ಯಾಕ್ ಜಾಸ್ತಿ ಇರಬೇಕು. ಅದನ್ನು ಇಂಪಾರ್ಟೆಂಟಾಗಿ ಫಾಲೋಅಪ್ ಮಾಡಬೇಕು. ಮತ್ತು ಸಂಪು ಒಳ್ಳೆ ಜಾಗದಲ್ಲಿ ಇರಬೇಕು, ಯಾವುದೋ ಮೂಲೆಗಳು ಬೆಳೀದೇ ಇರೋ ರೀತಿ ಮನೆ ಸುತ್ತ ಕಾಂಪೌಂಡ್ ಬರಬೇಕು. ಮತ್ತು ಯಾವುದೇ ಮನೆಗೆ ಯಾವುದೇ ಜಾಯಿಂಟ್ಗಳು ಮಾಡದೆ, ಯಾವುದೇ ಮೂಲೆಗಳನ್ನ ಎಕ್ಸ್ಟೆಂಡ್ ಮಾಡದೆ, ವಾಸ್ತು ಪ್ರಕಾರ ಎಲ್ಲ ಮಾಡಿಕೊಂಡು ಕರೆಕ್ಟಾಗಿ ಮಾಡಿಕೊಂಡ್ರೆ ನಿಮಗೆ ಪೂರ್ವದ ಬಾಗಿಲು ಪೂರ್ವ ಈಶಾನ್ಯದ ಬಾಗಿಲು ಒಂದೇ ಬಾಗಿಲು ಸಾಕು. ಅದು ಕೀರ್ತಿ, ಯಶಸ್ಸು ಮತ್ತು ಪ್ರತಿಷ್ಠೆಗಳು ತಂದುಕೊಡುತ್ತೆ, ಗೌರವಯುತವಾಗಿ ಬದುಕೋದಕ್ಕೂ ಆಗುತ್ತೆ, ಒಳ್ಳೆ ಅನುಕೂಲಗಳು ಕೊಡುತ್ತೆ. ಅದನ್ನು ಬಿಟ್ಟು ನೀವು ಎರಡು ಬಾಗಿಲೇ ಇಕ್ಕಬೇಕು ಅನ್ನೋ ಗೊಂದಲ ಬೇಡ. ಒಂದು ಬಾಗಿಲು ಕೆಲ್ಸಕ್ಕೆ ಬರುತ್ತೆ, ಕೆಲಸ ಮಾಡುತ್ತೆ, ಆಗುತ್ತೆ. ಆದರೆ ನಾನು ಹೇಳಿರುವ ಕಂಡೀಷನ್ಗಳನ್ನ ನೋಡ್ಕೊಂಡು ಮನೆಗಳಿಗೆ ಮಾಡ್ಕೊಳ್ಳಿ, ಇದು ನಿಮಗೆ ರಿಸಲ್ಟ್ಸ್ ಕೊಡುತ್ತೆ. ಎರಡು ಬಾಗಿಲು ಇಕ್ಲೇಬೇಕು ಅನ್ನೋ ಗೊಂದಲ ಬೇಡ, ಒಂದು ಬಾಗಿಲನ್ನು ಇಡ್ಬೋದು. ಯಾಕೆ ಹೇಳ್ತೇನೆ ಈ ಮಾತು ಅಂತಂದರೆ, ನನಗೆ ಮೊನ್ನೆ ಒಬ್ಬ ಕ್ಲೈಂಟು ಕ್ವಶನ್ ಮಾಡಿದ್ರು ಯಾವುದೋ ಒಂದು ಜಾಗಕ್ಕೆ ಹೋದಾಗ. ಅವ್ರಿಗೆ ಪಾಪ ಅರ್ಥ ಆಗೋ ರೀತಿಯಲ್ಲಿ ಇದನ್ನು ಹೇಳಿದೆ, ಅವ್ರಿಗೆ ಸಮಾಧಾನ ಆಯಿತು, ಅರ್ಥ ಆಯಿತು. ಎರಡು ಬಾಗಿಲು ಇಡೋದಕ್ಕೆ ಅವಶ್ಯಕತೆ ಇಲ್ಲ ಅನ್ನೋದಕ್ಕಿಂತ ಅವ್ರಿಗೆ ಹಣಕಾಸಿನ ಪರಿಸ್ಥಿತಿಗಳು ಇರೋದಿಲ್ಲ. ಮತ್ತು ಕೆಲವೊಬ್ಬರಿಗೆ ಅನುಕೂಲ ಇರುತ್ತೆ, ಕೆಲವೊಂದು ಜಾಗಗಳಲ್ಲಿ ಅನುಕೂಲ ಇರೋದಿಲ್ಲ. ಅಂಥ ಸಮಯಗಳಲ್ಲೆಲ್ಲ ಅದೇ ಗೊಂದಲದಲ್ಲಿ ಅದನ್ನೇ ಒಂದು ತಲೆಗೆ ಹಾಕ್ಕೊಂಡು ಅದರಿಂದನೇ ನಮ್ಗೆ ಹಿಂಗಾಗ್ತಾ ಇದೆ, ಎರಡು ಬಾಗಿಲು ಇಕ್ಲೇಬೇಕಾಗಿತ್ತು, ಆ ಥರ ಏನೂ ಇಲ್ಲ. ಒಂದೇ ಬಾಗಿಲು ನಡೆಯುತ್ತೆ, ಆದರೆ 90 ಡಿಗ್ರಿಗೆ ಇರಬೇಕು, ಒಂದು 5 ಡಿಗ್ರಿ ಡಿಫ್ರೆನ್ಸು, ಮತ್ತು ಒಂದೇ ರಸ್ತೆ, ಆ ರಸ್ತೆಗೆ ಎದುರಾಗಿ ಬಾಗಿಲು ಬರಬೇಕು. ಮತ್ತು ಬೇರೆಲ್ಲ ವಾಸ್ತುಗಿದ್ದಾಗ ಸಿಂಗಲ್ ಬಾಗಿಲು ಒಂದೇ ಬಾಗಿಲು ಕೆಲಸ ಮಾಡುತ್ತೆ, ಅದು ಕೆಲಸ ಮಾಡೋದಿಲ್ಲ ಅಂತೇನಿಲ್ಲ. ಸೂರ್ಯನ ಒತ್ತುಟ್ಟ ಬಾಗಿಲು ಒಂದಿದ್ರೆ ಬೇರೆ ಯಾವುದೂ ಅವಶ್ಯಕತೆ ಇಲ್ಲ. ಆದರೆ ಡಿಗ್ರೀಸ್ ವೈಸು ಎಲ್ಲನೂ ನೀವು ಅಪ್ಲೈ ಮಾಡಿಕೊಂಡು ಕರೆಕ್ಟಾಗಿ ಮಾಡಿಕೊಂಡ್ರೆ ಒಂದು ಬಾಗಿಲು ಧೈರ್ಯವಾಗಿ ಇಟ್ಕೊಳ್ಬೋದು, ಮಾಡ್ಕೊಳ್ಬೋದು. ಆ ಒಂದು ಬಾಗಿಲು ಇಟ್ಕೊಂಡು ಎಷ್ಟೋ ಜನ ಅಭಿವೃದ್ಧಿ ಆಗಿದ್ದಾರೆ, ಯಶಸ್ಸು ಹೊಂದಿದ್ದಾರೆ, ಡೆವಲಪ್ ಆಗಿದ್ದಾರೆ, ಚೆನ್ನಾಗೂ ಇದ್ದಾರೆ, ಚೆನ್ನಾಗಿ ಆಗ್ತಾರೆ. ಅದರಿಂದ ಆ ಥರದ ಗೊಂದಲಗಳು ಬೇಡ ಅಂತ ಹೇಳ್ತಾ ಪೂರ್ವ ಈಶಾನ್ಯದ ಬಾಗಿಲು ಅಥವಾ ಪೂರ್ವದ ಬಾಗಿಲಿನ ವಾಸ್ತು ವಿಚಾರದ ಗೊಂದಲ ಈ ದಿನ ನಿಮಗೆ ವಿವರಿಸಿದ್ದೇನೆ. ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಅದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆಯ ವಾಸ್ತು ವಿಚಾರಗಳು ನಿಮ್ಮ ಮುಂದೆ ತರ್ತೇನೆ ಅಂತ ಹೇಳ್ತಾ, ನಮ್ಮ ಇರಾವಾಸ್ತು ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.